Jai Shriram. Hi, hello, ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ನಾನು ಮೂರು ದೇವಸ್ಥಾನಗಳಿಗೆ, ವಿಶೇಷವಾದಂಥ ಮೂರು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ. ಆ ಮೂರು ದೇವಸ್ಥಾನಗಳ ವಿಶೇಷತೆ ಮತ್ತು ಪರಿಚಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಆ ಮೂರು ದೇವಸ್ಥಾನಗಳು ಯಾವಪ್ಪ ಅಂತ ಅಂದರೆ ಭ್ರಾಂತೇಶ, ಕಾಂತೇಶ, ಶಾಂತೇಶ ಅಂತ ಹೇಳಿ. ಈ ಮೂರು ಆಂಜನೇಯ ಸ್ವಾಮಿಗಳು, ಈ ಮೂರು ಆಂಜನೇಯ ಸ್ವಾಮಿಗಳನ್ನು ಶ್ರಾವಣ ಮತ್ತು ಅಧಿಕ ಮಾಸದಲ್ಲಿ ಒಂದೇ ದಿನ ದರ್ಶನವನ್ನು ಪಡೆದರೆ ನಮಗೆ ಕಾಶಿ ಯಾತ್ರೆಯ ಫಲ ಪ್ರಾಪ್ತಿಯಾಗುತ್ತೆ ಎನ್ನುವ ಒಂದು ಐತಿಹಾಸಿಕ ಪ್ರತೀತಿ ಇದೆ. ಅದರಲ್ಲಿ ಮೊದಲನೆಯದಾಗಿ ಭ್ರಾಂತೇಶ ಅಂತೇಳಿ. ಈ ಭ್ರಾಂತೇಶ ದೇವಸ್ಥಾನವು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಈ ಆಂಜನೇಯ ನೆಲೆಸಿದ್ದಾನೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ಸ್ವಾಮಿಯ ನೆತ್ತಿಯಲ್ಲಿ ಅತಿ ಶ್ರೇಷ್ಠವಾದಂಥ ಸಾಲಿಗ್ರಾಮವನ್ನು ಸ್ಥಾಪಿಸಲಾಗಿದೆ. ಹಾಗೆ ಸಾಲಿಗ್ರಾಮ ಅಂದರೆ ಏನಪ್ಪ ಅಂದರೆ, ಇದು ಒಂದು ಕಲ್ಲು, ಅದರಲ್ಲಿ ವಿಷ್ಣು ಪರಮಾತ್ಮನು ನೆಲೆಸಿದ್ದಾನೆ ಎಂಬ ಒಂದು ಇತಿಹಾಸವೂ ಕೂಡ ಇದೆ. ಈ ಒಂದು ದೇವಸ್ಥಾನದ ಅಥವಾ ದೇವರ ಮತ್ತೊಂದು ಹೆಸರೇನಪ್ಪ ಅಂತಂದರೆ, ಇದನ್ನು ಹುಚ್ಚರಾಯ ಎಂದು ಸಹ ಕರೀತಾರೆ. ಹಾಗೆ ಎರಡನೇ ದೇವಸ್ಥಾನ ಬಂದು ಕಾಂತೇಶ ಅಂತೇಳಿ. ಕಾಂತೇಶ ಈ ದೇವಾಲಯವು ಹಾವೇರಿ ಜಿಲ್ಲೆಯ ಕದರಮಂಡಲಗಿ ಎಂಬ ಒಂದು ಹಳ್ಳಿಯಲ್ಲಿ ಈ ಸ್ವಾಮಿ ನೆಲೆಸಿದ್ದಾನೆ. ಈ ಒಂದು ಆಂಜನೇಯನ ಮುಖ ನೇರವಾಗಿದ್ದು, ಮುಖದ ಮೇಲಿನ ಹೊಳಪು ಮತ್ತು ಕಾಂತಿ ಎಲ್ಲರನ್ನೂ ಸಹ ಅಲ್ಲಿ ತುಂಬ ದಿಗ್ಭ್ರಮೆಗೊಳಿಸುವಂತಿದೆ. ಹಾಗೆಯೇ ಇಲ್ಲಿನ ಒಂದು ಶಿಲಾಮೂರ್ತಿಯ ಕಣ್ಣುಗಳು ಸೂರ್ಯ ಸಾಲಿಗ್ರಾಮದಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ಕರೀತಾರೆ. ಹಾಗೆ ಇದು ಯಾವಾಗಲೂ ಕೂಡ ಈ ಒಂದು ಪ್ರತಿಮೆ ಏನಿದೆ, ಆಂಜನೇಯನ ಪ್ರತಿಮೆ ಯಾವಾಗಲೂ ಕೂಡ ಕಾಂತಿಯನ್ನು ಹೊರಸೂಸ್ತಾ ಇರುತ್ತಂತೆ. ಆದ್ದರಿಂದ ಈ ಒಂದು ಆಂಜನೇಯನನ್ನು ಕಾಂತೇಶ ಅಂತೇಳಿ ಕರೀತಾರೆ. ಹಾಗೆ ಮೂರನೆಯದಾಗಿ ನೋಡುವುದಾದರೆ ಶಾಂತೇಶ ಅಂತೇಳಿ. ಈ ಒಂದು ದೇವಾಲಯ, ಈ ಒಂದು ಆಂಜನೇಯ ಸ್ವಾಮಿ ದೇವಾಲಯವು ಹಾವೇರಿ ಜಿಲ್ಲೆಯ ಸಾತೇನಹಳ್ಳಿ, ಹಾವೇರಿ ಜಿಲ್ಲೆಯ ಸಾತೇನಹಳ್ಳಿ ಎಂಬ ಅಲ್ಲಿ ಇದು ಈ ಶಾಂತೇಶ ಸ್ವಾಮಿ ನೆಲೆಸಿದ್ದಾರೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಇದು ಒಂಥರ ಈ ಸ್ವಾಮಿ ಇದು ತುಂಬ ಪವಾಡ, ತುಂಬ ಭಾಳ ವರ್ಷದಿಂದ ತುಂಬ ಪವಾಡ ಮಾಡುತ್ತಾ ಬಂದಿರುವಂಥ ಒಂದು ಆಂಜನೇಯ ದೇವಸ್ಥಾನ. ಅಂದರೆ ಇಲ್ಲಿನ ಒಂದು ಏನಪ್ಪ ಈ ಪವಾಡ ಏನು ಅಂತಂದರೆ, ವಿಜಯದಶಮಿ ಹಬ್ಬದ ದಿನದಂದು, ವಿಜಯದಶಮಿ ಮಹೋತ್ಸವದಂದು ಮಕ್ಕಳಾಗದ ದಂಪತಿಗಳು ಇಲ್ಲಿಗೆ ಬಂದು ಬೇಡಿಕೊಂಡ್ರೆ ಶೀಘ್ರವಾಗಿ ಮಕ್ಕಳ ಫಲವನ್ನು ನೀಡುತ್ತಾನೆ ಎಂಬ ಒಂದು ಜನರ ನಂಬಿಕೆ ಇದೆ. ಹಾಗೆಯೇ ಈ ಶಾಂತೇಶನ ಪಾದದಲ್ಲಿ ಅತಿ ಶ್ರೇಷ್ಠವಾದಂಥ ಸಾಲಿಗ್ರಾಮವನ್ನು ಸ್ಥಾಪಿಸಲಾಗಿದೆ ಅಂತೇಳಿ ಹೇಳ್ತಾರೆ.
ಹಾಗೆ ಈ ಮೂರು ಆಂಜನೇಯ ಮೂರ್ತಿಗಳನ್ನು ಸಹಸ್ರಾರು ವರ್ಷಗಳ ಹಿಂದೆಯೇ ದುರ್ವಾಸ ಮುನಿಗಳು, ವಶಿಷ್ಠ ಮುನಿಗಳು ಮತ್ತು ವ್ಯಾಸ ಮುನಿಗಳು ಪ್ರತಿಷ್ಠಾಪಿಸಿದರೆಂಬ ಒಂದು ಇತಿಹಾಸವಿದೆ. ಇದಿಷ್ಟು ಕೂಡ ಈ ಮೂರು ದೇವಸ್ಥಾನಗಳ ಒಂದು ವಿಶೇಷತೆ ಅಂತ ಹೇಳ್ಬೋದು. ಹೀಗೆ ನೀವೆಲ್ಲರೂ ಕೂಡ ಒಂದೇ ದಿನ, ನೀವು ಕೂಡ ಒಂದೇ ದಿನ ಈ ಮೂರು ಆಂಜನೇಯನ ದರ್ಶನವನ್ನು ಪಡೆದು ಫಲವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.